Hi guys, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಫೇಸ್ಬುಕ್ ಅಕೌಂಟ್ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ Instagram ಅಕೌಂಟ್ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಗೆ ಏನು ಡಿಫ್ರೆಂಟ್ ಅಂದರೆ, ಫೇಸ್ಬುಕ್ಕು ತುಂಬ ಔಟ್ಡೇಟೆಡ್ ಆಗಿದೆ, ಅಂದರೆ ತುಂಬ ಹಳೇದಾಗಿದೆ. ಸೊ 90s kids ಅದಕ್ಕಿಂತ ಹಿಂದಿನವರು ತುಂಬ ಫೇಸ್ಬುಕ್ ಯೂಸ್ ಮಾಡ್ತಾಯಿದ್ರು. ಸೊ ಅದರಲ್ಲೇ ಎಷ್ಟೋ ಲವ್ ಸ್ಟೋರಿಗಳು ಕ್ರಿಯೇಟ್ ಆಗಿದೆ. ಈಗೆಲ್ಲ ಇನ್ಸ್ಟಾಗ್ರಾಮು ತುಂಬ ಜನ ಯೂಸ್ ಮಾಡ್ತಾರೆ. ಸೊ ಆ Instagram ಅಕೌಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನಿಮ್ಮ ಹತ್ರ ಫೇಸ್ಬುಕ್ ಅಕೌಂಟ್ ಇದ್ದರೆ ಆಯಿತು, ಇನ್ಸ್ಟಾಗ್ರಾಮ್ನು ಕ್ರಿಯೇಟ್ ಮಾಡ್ಬೋದು. ಯಾಕಂದರೆ ಎರಡು ಒಂದೇ ಕಂಪ್ನಿದು, ನಿಮ್ಮದು ಅದೇ ಸೇಮು ಪಾಸ್ವರ್ಡ್ ಯೂಸರ್ ನೇಮ್ ಇದ್ದರೆ ಇಲ್ಲೂ ಲಾಗಿನ್ ಆಗ್ಬೋದು. ಸೊ Instagram ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಮ್ಮ ಹತ್ರ ಮೊಬೈಲ್ ಆ್ಯಂಡ್ರಾಯ್ಡ್ ಇದ್ದರೆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲಿ Instagram ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಬರುತ್ತೆ. ಅದನ್ನ ಇನ್ಸ್ಟಾಲ್ ಮಾಡ್ಕೊಬೇಕು. ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಡೀಟೇಲ್ಸ್ ಕೇಳುತ್ತೆ, ಅದು ಫಾಲೋ ಅಪ್ ಮಾಡ್ಬೋದು. ನಾನು ನಿಮಗೆ ಇದರಲ್ಲಿ ಲ್ಯಾಪ್ಟಾಪಲ್ಲಿ ಹೇಳ್ತೀನಿ, ಬಟ್ ಸಿಸ್ಟಮಲ್ಲೂ ಸೇಮ್ ಇರುತ್ತೆ, ಓಕೆನಾ? ಸೊ ಫಸ್ಟ್ ಹೋಗ್ಬಿಟ್ಟು ನಿಮ್ಮ ಗೂಗಲಲ್ಲಿ ಕ್ರೋಮಲ್ಲಿ Instagram ಅಂತ ಹೊಡೆದ್ರೆ ಮೇಲೇ ಬಂದ್ಬಿಡುತ್ತೆ. ಸೊ ಆ ಇನ್ಸ್ಟಾ ಮೇಲೆ ಕ್ಲಿಕ್ ಮಾಡಿ. ಸೊ ನನ್ನ ಹತ್ರ ಆಲ್ರೆಡಿ ಅಕೌಂಟ್ ಇದೆ, ನಾನು ಇದು ತೋರಿಸಲ್ಲ, ಇದು ಡೈರೆಕ್ಟ್ ಲಾಗಿನ್ ಆಗುತ್ತೆ. ನಾನು ಸ್ವಿಚ್ ಅಕೌಂಟ್ಸ್ಗೆ ಹೊಡಿತೀನಿ. ಸೊ ಇಲ್ಲಿ ನೋಡಿ, ನಿಮ್ಮ ಹತ್ರ ಆಲ್ರೆಡಿ ಫೇಸ್ಬುಕ್ ಅಕೌಂಟ್ ಇದೆ, ಕಂಟಿನ್ಯೂ ವಿತ್ ಫೇಸ್ಬುಕ್ ಅಂತ ಕೊಟ್ಟರೆ ಅಲ್ಲಿ ಡಿಟೆಕ್ಟ್ ಮಾಡುತ್ತೆ. ನಿಮ್ಮದು ಫೇಸ್ಬುಕ್ ಯೂಸರ್ ನೇಮ್ ಪಾಸ್ವರ್ಡ್ ಸೇಮೇ ಹೊಡೆದ್ರೆ ಆಯಿತು, ಡೈರೆಕ್ಟಾಗಿ ನಿಮ್ಮ ಫೇಸ್ಬುಕ್ಕಿಂದ ಇನ್ಸ್ಟಾಗ್ರಾಮ್ಗೆ ಲಾಗಿನ್ ಆಗುತ್ತೆ. ಸೊ ನಾನು ಇದರಲ್ಲಿ ನಿಮಗೆ ಸೈನ್ ಅಪ್ ಮಾಡೇ ತೋರಿಸ್ತೀನಿ. ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಬೋದು. ಪ್ಲೇಸ್ಟೋರಲ್ಲಿ ಹೋದರೆ ಆ್ಯಪ್ iOS ಆದರೆ ಆ್ಯಪ್ ಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಬೇಕು. ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಇದ್ದರೆ ಗೂಗಲ್ ಸ್ಟೋರಲ್ಲಿ ಹೋಗಿ ಗೂಗಲ್ ಪ್ಲೇಯಲ್ಲಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಸೈನ್ ಅಪ್ ಕೊಡಿ, ಸೈನ್ ಅಪ್. ಸೊ ಇದರಲ್ಲಿ ನೀವು ಮೊಬೈಲ್ ನಂಬರ್ ಅಥವಾ ಇಮೇಲ್ ಅಡ್ರೆಸ್ ಇರ್ಬೋದು. ನನ್ನ ಹತ್ರ ಒಂದು ಡೂಪ್ಲಿಕೇಟ್ ಇಮೇಲ್ ಅಡ್ರೆಸ್ ಇದೆ. ಸೊ ಗೋಯಿಂಗ್ ಫಾರ್ವರ್ಡ್ ನಾನು ನಿಮಗೆ ಇಮೇಲ್ ಅಡ್ರೆಸ್ ಹೇಗೆ ಕ್ರಿಯೇಟ್ ಮಾಡೋದು ಬೇಸಿಕ್ ಸ್ಟೆಪ್ಸಿಂದ ಹೇಳ್ಕೊಡ್ತೀನಿ, ಓಕೆನಾ? ಸೊ ಇದು ಇಮೇಲ್ ಕ್ರಿಯೇಟ್ ಮಾಡಿ. ಸೊ ಇದರಲ್ಲಿ ನಾನು ಫೇಕ್ ನೇಮ್ ಕ್ರಿಯೇಟ್ ಮಾಡ್ತೀನಿ, ಪಾಸ್ವರ್ಡ್ ಹಾಕ್ತೀನಿ, ಸೈನ್ ಅಪ್ ಕೊಡ್ತೀನಿ. ಸೊ ಇಲ್ಲಿ ಫುಲ್ ನೇಮ್ ಹಾಕ್ಬಿಡಿ. ಇಲ್ಲಿ ನೀವು ಏನು ಕೊಡಬೇಕು ಅಂತ ಇದ್ದರೆ ಕಿರಣ್ 131 ಅಂತ ಕೊಡೋಣ. ಡೇಟ್ ಆಫ್ ಬರ್ತ್ ಕೇಳುತ್ತೆ. ಸೊ ನೀವು ಯಾವತ್ತೂ 18+ ಇರೋ ಥರನೇ ಕೊಡಿ, ಅಂದರೆ ನಿಮಗೆ ಪ್ರೈವೇಸಿ ಇರುತ್ತೆ. ಬಟ್ ನಿಮ್ದು ಏನು ಡೇಟ್ ಆಫ್ ಬರ್ತ್ ಇತ್ತು ಅದೇ ಕೊಡಿ, ಬೆಟರ್. ನಾನಿಲ್ಲಿ ಅಂದೇ ಡೇಟ್ ಆಫ್ ಬರ್ತ್ ಕೊಡ್ತೀನಿ, 14 May. So next click ಮಾಡೋಣ.
ನೋಡಿ, ಕನ್ಫರ್ಮೇಷನ್ ಕೋಡ್ ಕೇಳುತ್ತೆ. ಸೇಮ್ ನಾವು ಫೇಸ್ಬುಕ್ಕಲ್ಲಿ ನೋಡಿದ್ರು ಅದರಲ್ಲೂ ಕನ್ಫರ್ಮೇಷನ್ ಕೋಡ್ ಕೇಳ್ತು. ಇದರಲ್ಲೂ ಯಾಕೆಂದರೆ ಇದು ನಿಮ್ಮದೇನಾ ಇಲ್ಲ ಬೇರೆಯವ್ರದ್ದು ಏನಾದರೂ ಮೇಲ್ ಐಡಿ ಉಪಯೋಗಿಸ್ಕೊಂಡಿದ್ದೀರಾ ಅಂತ ಚೆಕ್ ಮಾಡೋಕ್ಕೆ ಜಸ್ಟ್ ಚೆಕ್ ಮಾಡ್ತೀನಿ ಏನು ಕನ್ಫರ್ಮೇಷನ್ ಕೋಡ್ ಬಂದಿದೆ. ಸೊ ಅದು ನಿಮ್ಮ ಮೇಲ್ ಐಡಿ ಯಾವ್ದು ಕೊಟ್ಟಿರ್ತೀರೋ ಅದಕ್ಕೆ ಹೋಗುತ್ತೆ. ನಾನು ಮೊಬೈಲಲ್ಲಿ ಚೆಕ್ ಮಾಡ್ತಾ ಇದ್ದೀನಿ, ಅದು ಮೊಬೈಲಲ್ಲಿ ಇದೆ ಲಾಗಿನ್. ನೋಡೋಣ, ಒಂದು ಸ್ವಲ್ಪ ಹೊತ್ತಾಗುತ್ತೆ ಲೋಡ್ ಆಗೋಕ್ಕೆ, ವೇಟ್ ಮಾಡೋಣ. ಇನ್ನೂ ಬಂದಿಲ್ಲ ನೋಡಿ. ಸೊ ಆ ಕೋಡ್ ಬಂದಿದ ತಕ್ಷಣ ನೆಕ್ಸ್ಟ್ ಹೊಡೆದ್ರೆ ನಾವು ಆಲ್ಮೋಸ್ಟ್ ಈಗ ಒಂದು 80% ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ. ಅದೇ ಮೇಲ್ ಐಡಿನ DNASLBABA. So ಇದು ನೋಡಿ, ಇದು ನಾನು ತಪ್ಪಾಗಿ ಹೊಡೆದ್ಬಿಟ್ಟಿದ್ದೀನಿ ಮೇಲ್ ಇದು. ಸೊ ಗೋ ಬ್ಯಾಕ್ ಮಾಡ್ಕೊಳ್ಳಿ, ಇಲ್ಲಿ ಆರ್ ಹಾಕಿಲ್ಲ ನಾನು. ಸೊ ನೋಡಿ, ಈ ಥರ ಮಿಸ್ಟೇಕ್ ಆಗುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಸೊ ತಿರ್ಗಾ ನಾನು ಪಾಸ್ವರ್ಡ್ ಹಾಕಬೇಕು. ಸೊ ನಾನು ಸುಮ್ಮನೆ ವೆಯ್ಟ್ ಮಾಡ್ತಾ ಇದ್ದೆ. ಈ ಥರ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳು ಆಗ್ತಿರ್ತವೆ. ತಿರ್ಗಾ ಡೇಟ್ ಆಫ್ ಬರ್ತ್ ಹಾಕೋದು ಏನಿಲ್ಲ, ಆರಾಮಾಗಿ ಚೇಂಜ್ ಮಾಡ್ಕೊಬೋದು ನೀವು ಈ ಥರ ಮಿಸ್ಟೇಕ್ ಆದ್ರೂ. ಇದೇನು ದೊಡ್ಡ ವಿಷಯ ಏನಲ್ಲ, ಈಸಿಗೆ ಇದೆ. ಸೊ ಹಾಕಿ ನೆಕ್ಸ್ಟ್ ಕೊಡಿ. ಈ ಸರ್ತಿ ಬರಬೇಕು ಕೋಡ್, ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಕೋಡ್ ಬಂದಿಲ್ಲ ಅಂದ್ರೆ ಅದೇ ಗೈಸ್, ಇದು ತಪ್ಪಾಗಿರುತ್ತೆ ಮೇಲ್ ಐಡಿ, ಅದಂತೂ ನೋಡ್ಲಾ ಬಂತು ಕೋಡ್. ಸೊ ನಿಮ್ಮ ಇಮೇಲ್ ಅಡ್ರೆಸ್ಸಲ್ಲಿ ಇನ್ಸ್ಟಾಗ್ರಾಮಿಂದಲೇ ಮೇಲ್ ಬಂದ್ಬಿಡುತ್ತೆ. ಸೊ ಅದು ನಂಬರ್ಸಲ್ಲಿರುತ್ತೆ. ಸೊ 861354 ನೆಕ್ಸ್ಟ್ ಕೊಡಿ. ಲೋಡ್ ಆಗ್ತಾ ಇದೆ, ಇಲ್ಲಿ ನೋಡ್ತಿದ್ದೀರಲ್ಲ ಗೈಸ್, ಇದು ಲೋಡ್ ಆಗ್ತಾ ಇದೆ, ನೋಡೋಣ. ಓಕೆ, ಟನ್ ಟಡ ಡನ್, ನಿಮ್ಮ ಅಕೌಂಟ್ ರೆಡಿ ಆಯಿತು. ಸೊ this is your ನಿಮ್ದು ಅಕೌಂಟ್ ಒಂದು ವ್ಯೂ. ಇದರಲ್ಲಿ ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಬೇಕು, ನಿಮ್ಮ ಫೋಟೋ ಅಪ್ಲೋಡ್ ಹೆಂಗೆ ಮಾಡೋದು, ಏನೇನಿದೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫಸ್ಟ್ನೇದು ಬಂದು ಪ್ರೊಫೈಲ್. ಪ್ರೊಫೈಲಲ್ಲಿ ನೀವು ಇಲ್ಲಿ ಸ್ಟೇಟಸ್ ಹಾಕ್ಬೋದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಹೈಲೈಟ್ಸ್ ಅಂದರೆ ನೀವು ಏನೇನು ಹೈಲೈಟ್ಸ್ ಹಾಕಿರ್ತೀರ ಅದು ಹಾಕ್ಬೋದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಫೋಟೋಸ್ ಹಾಕ್ಬೋದು. ನಿಮ್ಮ ಇಲ್ಲಿ ಕ್ಲಿಕ್ ಮಾಡಿ ಫೋಟೋಸ್ಗೆ ಹೋಗಿ ಫೋಟೋಸ್ ಅಪ್ಲೋಡ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಎಡಿಟ್ ಪ್ರೊಫೈಲ್ ಅಂತ ಇದೆ, ಕ್ಲಿಕ್ ಮಾಡಿದ್ರೆ ಅದೇ ನಿಮ್ಮದು ಅಕೌಂಟ್ಸ್ದು ನಿಮ್ಮದು ಪ್ರೈವೇಟ್ ಆಗಿಡಬೇಕಾ ಪಬ್ಲಿಕ್ ಆಗಿಡಬೇಕಾ ಅಂತ ಇರುತ್ತೆ. ನಿಮ್ಮದು ಬಯೋ ಕ್ರಿಯೇಟ್ ಮಾಡಿ. ಈಗ ನೋಡಿರ್ತೀರ ಬಯೋದಲ್ಲಿ dad little prince, my first breath, wish me on, ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಇಲ್ಲೇ ಕ್ರಿಯೇಟ್ ಮಾಡೋದು. ಬಯೋದಲ್ಲಿ 150ವರೆಗೂ ಮ್ಯಾಕ್ಸಿಮಮ್ ಇರುತ್ತೆ. ಬಯೋದಲ್ಲಿ ಕ್ರಿಯೇಟ್ ಮಾಡಿ. ಜೆಂಡರ್ ಪ್ರಿಫರೆನ್ಸ್ ನೀವು ಕೊಟ್ಟರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಶೋ ಅಕೌಂಟ್ ಸಜೆಷನ್ ಅಂದರೆ ನಿಮ್ಗೆ ಎಲ್ಲರಿಗೂ ಶೋ ಮಾಡಬೇಕಲ್ಲ, ನಿಮ್ಮ ಪರ್ಟಿಕ್ಯುಲರ್ ಇದಕ್ಕೆ ಮಾತ್ರ ಕ್ರಿಯೇಟ್ ಮಾಡಬೇಕಾ ಅಂತ ಇರುತ್ತೆ. ಓಕೆನಾ? ಇದ್ರಲ್ಲಿ ಲೈಕ್ ಕೌಂಟ್ಸು, ಶೇರ್ ಕೌಂಟ್ಸು ಎಲ್ಲ ಬರುತ್ತೆ. ಅಕೌಂಟ್ನ ಪ್ರೈವೇಸಿಲಿ ಇಡಬೇಕಾ, ಇಲ್ಲ ಪ್ರೈವೇಟಲ್ಲಿ ಇಡಬೇಕಾ, ಇದರಲ್ಲಿ ಇಡಬೇಕಾ, ಏನದು ಪಬ್ಲಿಕಲ್ಲಿ ಇಡಬೇಕು. ಪ್ರೈವೇಟಲ್ಲಿ ಅಂದರೆ ಏನಂದರೆ ಅವ್ರು ರಿಕ್ವೆಸ್ಟ್ ಕಳಿಸಿ ಆದಮೇಲೆ ನಿಮಗೆ ನೀವು ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ ಆಗುತ್ತೆ. ಪಬ್ಲಿಕ್ ಅಂದರೆ ಎಲ್ಲರೂ ನಿಮ್ಮನ್ನ ಫಾಲೋ ಮಾಡ್ಬೋದು. ಮೋಸ್ಟ್ಲಿ ದೊಡ್ಡ ದೊಡ್ಡ ಇನ್ಫ್ಲುಯೆನ್ಸರ್ ಎಲ್ಲ ಇರ್ತಾರಲ್ಲ, ಅವ್ರದ್ದೆಲ್ಲ ಪಬ್ಲಿಕ್ ಅಕೌಂಟೇ ಇರುತ್ತೆ. ಓಕೆನಾ? ಸೊ ಇದರಲ್ಲಿ ಬಂದ್ಬಿಟ್ಟು ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಬೋದು, ಪೋಸ್ಟ್ ಮಾಡ್ಬೋದು. ಇಲ್ಲಿ ಪೋಸ್ಟ್ ಕ್ಲಿಕ್ ಮಾಡಿದ್ರೆ ಪೋಸ್ಟ್ ಮಾಡ್ಬೋದು. ಸೊ ಒನ್ಸ್ ಇದೆಲ್ಲ ಫೋಟೋ ಗಿಟೋ ಫೋಟೋ ಎಲ್ಲ ಅಪ್ಡೇಟ್ ಮಾಡಿ ಇದು ಮಾಡಿ ಅದಾದಮೇಲೆ ಕ್ರಿಯೇಟ್ ಅಂತ ಇದೆ ನೋಡಿ, ಅದೇ ಫೋಟೋಸು ಮತ್ತು ಕಂಪ್ಯೂಟರ್ನ ಗ್ರ್ಯಾಬ್ ಮಾಡಿ ಇದು ಮಾಡಿದ್ರೆ ಪೋಸ್ಟ್ ಆಗುತ್ತೆ. ಅದಾದಮೇಲೆ ನೋಟಿಫಿಕೇಷನ್ಸ್, ಏನಾದರೂ ನಿಮಗೆ ಯಾರಾದರೂ ಫಾಲೋ ಮಾಡಿದ್ರೆ, ಲೈಕ್ ಮಾಡಿದ್ರೆ, ಏನಾದರೂ ಮೆಸೇಜ್ ಕಳಿಸಿದ್ರೆ ಇಲ್ಲಿ ನೋಟಿಫಿಕೇಷನ್ ಬಂದ್ಬಿಡುತ್ತೆ. ಈ ಆರ್ಟ್ ಸಿಂಬಲ್ ಇದೆಲ್ಲ ಅಲ್ಲಿ ಮೆಸೇಜು, ನೀವು ಯಾರಿಗಾದ್ರೂ ಪರ್ಟಿಕ್ಯುಲರ್ ಮೆಸೇಜ್ ಕಳಿಸ್ಬೇಕು ಆ ರೀತಿ ಇದ್ದರೆ ಇದು. ರೀಲ್ಸ್, ನೀವು ರೀಲ್ಸ್ ನೋಡಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ರೀಲ್ಸ್ ಬರುತ್ತೆ ನೋಡಿ, ಈ ಥರ ರೀಲ್ಸ್ ಬರುತ್ತೆ. ಸೊ ಅದಾದಮೇಲೆ ಎಕ್ಸ್ಪ್ಲೋರಲ್ಲಿ ನೀವು ಯಾವುದೇ ರೀತಿ ನೋಡಿ ಈ ಥರ ಅಂದರೆ ತುಂಬ ವೈರಲ್ ಕಂಟೆಂಟ್ ಎಲ್ಲ ಇರ್ತಾವಲ್ಲ, ನೀವು ಯಾವ್ದು ತುಂಬ ಲೈಕ್ ಮಾಡಿರ್ತೀರ, ವೈರಲ್ ಕಂಟೆಂಟ್ ಇರ್ತಲ್ಲ, ಎಲ್ಲ ಎಕ್ಸ್ಪ್ಲೋರಲ್ಲಿ ಬರುತ್ತೆ. ಸರ್ಚ್, ನೀವು ಪರ್ಟಿಕ್ಯುಲರ್ ನಿಮ್ಮ ಫ್ರೆಂಡ್ ಒಬ್ಬ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಎಲ್ಲಿದ್ದಾರೆ ಅಂತ, ಇಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಎಕ್ಸ್ಪ್ಲೋರ್ ಆಗುತ್ತೆ. ಇದು ಹೋಮ್ ಬಟನ್, ಇದು ಹೊಡೆದ್ರೆ ನೀವು ತಿರ್ಗಾ ಹೋಮ್ ಸ್ಕ್ರೀನಿಗೆ ಬರ್ತೀರಾ. ಇಲ್ಲಿ ಯಾರನ್ನ ಹೋಮ್ ಸ್ಕ್ರೀನಲ್ಲಿ ಬಂದ್ಬಿಟ್ಟು ನೀವು ಫಾಲೋ ಮಾಡಿದ್ರೆ ಅವ್ರದ್ದೆಲ್ಲ ಏನೇನು ಪೋಸ್ಟ್ ಮಾಡ್ತಾರೆ ಎಲ್ಲ ಡೀಟೇಲ್ಸ್ ಇಲ್ಲಿ ಬಂದ್ಬಿಡುತ್ತೆ. ಸೊ ಹೋಮ್, ಸೊ ಇಷ್ಟೇ ಒಂದು ಇಂಟ್ರೊಡಕ್ಷನ್ ಆಫ್ Instagram. ಓಕೆನಾ ಗೈಸ್? ನಿಮ್ಗೆ ಏನಾದ್ರು ಸಜೆಷನ್ಸ್ ಫೀಡ್ಬ್ಯಾಕ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ್ದು ರೀತಿ ಯಾವ್ದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅಂತ ಹಾಕಿ, ಖಂಡಿತವಾಗ್ಲೂ ಹಾಕ್ತೀನಿ. Thank you, take care, bye.